ಹೀಗೆ ಶ್ರೀ ರಾಮಕೃಷ್ಣ ಪರಮಹಂಸರು ಕಾಲವಾದ ನಂತರ Sister Nivedita ಸ್ವಾಮೀಜಿಯವರ ಕಾರ್ಯ ಆದರ್ಶಗಳನ್ನು ಪೂರ್ಣಗೊಳಿಸುವುದರಲ್ಲಿ ತನ್ನದೇ ಆದ ಮಾರ್ಗವನ್ನು ಅನುಸರಿಸತೊಡಗಿದಳು. ರಾಜಕೀಯದಲ್ಲಿ ಅವಳಿಗಿದ್ದ ಒಲವು ರಾಮಕೃಷ್ಣ ಮಿಷನ್ನಿನಿಂದ ಅವಳು ದೂರವಾಗುವಂತೆ ಮಾಡಿತು. ಭಾರತದ ಆದ್ಯ ಅವಶ್ಯಕತೆಯ ರಾಜಕೀಯ ಸ್ವಾತಂತ್ರ್ಯವೇ ಎಂಬುದನ್ನು ಅರಿತ ನಿವೇದಿತಾ ಪತ್ರಿಕೆಗಳಿಗೆ ತನ್ನ ಕಾರ್ಯಗಳೆಲ್ಲ ಸ್ವತಂತ್ರವಾದದ್ದವು ಮತ್ತು ರಾಮಕೃಷ್ಣ ಸಂಘದ ಅಪ್ಪಣೆ ಮತ್ತು ಅಧಿಕಾರ ವ್ಯಾಪ್ತಿಗೆ ಒಳಪಡುವುದಿಲ್ಲ ಎಂದು ಬರೆದಳು. ಮಠದ ಹಿರಿಯ ಸನ್ಯಾಸಿಗಳಿಗೆ ನೋವಾದರೂ ನಿವೇದಿತಾಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡಿ ಎಂದು ಸ್ವಾಮೀಜಿ ಹಿಂದೆ ಹೇಳಿದ್ದುದನ್ನು ನೆನೆದರು. ಅಸಮಾಧಾನ ಪಡದೆ ಅವಳಿಗೆ ಸಾಧ್ಯವಾದ ನೆರವುಗಳನ್ನು ನೀಡುತ್ತಾ ಬಂದರು. ಸ್ವಾಮೀಜಿ ಅವಳಿಗೆ ನೀಡಿದ ಶಿಕ್ಷಣ ಮತ್ತು ಅಂತರ್ದೃಷ್ಟಿ ಕಾಲಕ್ರಮೇಣ ಅವಳಲ್ಲಿ ಆಳವಾಗಿಯೂ ಸಮವಾಗಿಯೂ ಪ್ರತಿಷ್ಠಿತಗೊಂಡಿತು. ಅತ್ಯುತ್ತಮ ರೀತಿಯಲ್ಲಿ ವಿಜ್ಞಾನಿಗಳು ಹಾಗೂ ಸಾಫಲ್ಯವನ್ನು ಪಡೆದವು. ಅವಳಿಗೆ ವಿಜ್ಞಾನಿಗಳು, ಸಾಹಿತಿಗಳು, ಕಲಾವಿದರು, ಇತಿಹಾಸಕಾರರು, ರಾಜಕಾರಣಿಗಳು, ದೇಶಪ್ರೇಮಿಗಳು, ಪ್ರತಿಭಾನ್ವಿತರೆಲ್ಲ ಅವಳಿಂದ ಪ್ರೇರಣೆಯನ್ನು ಪಡೆದರು. ಭಾರತದ ಆದ್ಯಂತ ಪ್ರವಾಸ ಮಾಡಿ ಈ ದೇಶವನ್ನು ಚೆನ್ನಾಗಿ ಅರಿತುಕೊಂಡ ನಿವೇದಿತಾ ಪ್ರವಚನಗಳ ಮೂಲಕ ತನ್ನ ವಾಗ್ಮತೆಯಿಂದ ಉಗ್ರ ರಾಷ್ಟ್ರೀಯವಾದುದರಿಂದ ಪ್ರಸಿದ್ಧಳು ಆದಳು. ಉಪನ್ಯಾಸದ ನಂತರ ಪ್ರಶ್ನೋತ್ತರಗಳಿಂದ Bombay Gazette, Times of India ಮುಂತಾದ ಪತ್ರಿಕೆಗಳ ವರದಿಗಳಿಂದ ಹಲವಾರು ತರುಣರು ಅವಳ ವಿಚಾರಧಾರೆಗಳಿಂದ ಪ್ರಭಾವಿತರಾದರು. ಸ್ಫೂರ್ತಿ ಉತ್ತೇಜನಗಳನ್ನು ನೀಡುವಲ್ಲಿ ಅವಳು ಸ್ವಾಮೀಜಿಯಂತೆಯೇ ತರುಣರನ್ನು ಸೂಜಿಗಲ್ಲಿನಂತೆ ಆಕರ್ಷಿಸಿದಳು. ಕೌಟುಂಬಿಕ ಜೀವನದ ಪಾವಿತ್ರ್ಯ ಉನ್ನತಿಗೆ ಏರಿಸುವ ಸಾಹಿತ್ಯ, ಎಲ್ಲ ಧರ್ಮಗಳಲ್ಲಿ ಉತ್ಕೃಷ್ಟವಾದ ಹಿಂದೂ ಧರ್ಮಗಳಿಂದಾಗಿ ನಾನು ಭಾರತವನ್ನು ಪ್ರೀತಿಸುತ್ತೇನೆ. ಇಂಗ್ಲಿಷ್ ಶಿಕ್ಷಣ ನಿಮ್ಮ ವಿನರ್ಮ ಸೌಜನ್ಯವನ್ನು ನಷ್ಟಗೊಳಿಸದೇ ಇರಲಿ ಎಂದು ಆಕೆ ಹೇಳುತ್ತಿದ್ದಳು. ಬರೋಡಾ ವಿಶ್ವವಿದ್ಯಾನಿಲಯದಲ್ಲಿ ಆಕೆ ಮಾಡಿದ ಭಾಷಣವನ್ನು ಕೇಳಿದ ಶ್ರೀ ಅರವಿಂದರು ಅದರಿಂದ ಪ್ರಭಾವಿತರಾಗಿ ಮುಂದೆ ತಾವೂ ಸಹ ಅವಳ ಸಹಯೋಗದೊಡನೆ ರಾಜಕೀಯ ಚಟುವಟಿಕೆಗಳನ್ನು ಪ್ರಾರಂಭಿಸಿದರು. ಅವಳ ಯಾತ್ರಾ ಜೀವನದಲ್ಲಿ ಮುಖ್ಯ ಘಟ್ಟ ಬುದ್ಧಗಯೆಯ ಯಾತ್ರೆ. 1904ರ ಅಕ್ಟೋಬರ್ನಲ್ಲಿ Nivedita, J.C. Bose, Rabindranath Tagore, Swami Shankarananda, Jadunath Sarkar ಹಾಗೂ ಮಥುರಾನಾಥ ಸಿನ್ಹರ ಜೊತೆಗೆ ಕೆಲವು ದಿನಗಳ ಆಧ್ಯಾತ್ಮಿಕ ಏಕಾಂತವಾಸಕ್ಕೆ ತೆರಳಿದಳು. ಪ್ರತಿದಿನ ಬೆಳಗ್ಗೆ ಆಕೆ ಓದುತ್ತಿದ್ದ ಎಡ್ವಿನ್ ಅರ್ನಾಲ್ಡರ ಲೈಟ್ ಆಫ್ ಏಷಿಯಾ, ವಾರನ್ ಹೆಸ್ಟಿಂಗ್ಸನ ಬೌದ್ಧ ಧರ್ಮದ ಕೆಲವು ಪುಟಗಳು ಕೇಳುಗರ ಹೃದಯದಲ್ಲಿ ಭಕ್ತಿ ತರಂಗಗಳನ್ನು ಎಬ್ಬಿಸುತ್ತಿದ್ದವು. ಅನಂತರ ಎಲ್ಲರೂ ದೇವಾಲಯದ ಪರಿಸರದಲ್ಲಿ ಓಡಾಡಿ ಸುತ್ತಲಿನ ಹಳ್ಳಿಗಳಿಗೆ ತೆರಳುವರು. ಸಂಜೆ ಬೋಧಿ ವೃಕ್ಷದ ಕೆಳಗೆ ಧ್ಯಾನ. ಒಂದು ದಿನ ಬಹಳ ಹೊತ್ತಿನ ಆಳ ಧ್ಯಾನದ ನಂತರ ಬುದ್ಧನ ಬೌದ್ಧ ಧರ್ಮದ ಬಗೆಗಿನ ತನ್ನ ಅಂತರ್ದೃಷ್ಟಿಯನ್ನು ವ್ಯಕ್ತಪಡಿಸಿದಳು. ಬುದ್ಧ ಹಿಂದೂ ಆಚಾರ್ಯನೇ ಆಗಿದ್ದು ಅವನ ಅನುಯಾಯಿಗಳು ಉಳಿದ ಹಿಂದೂಗಳಿಗಿಂತ ಹೆಚ್ಚು ಪರಿಶುದ್ಧರೂ ನಿಷ್ಠರೂ ಆಗಿದ್ದರು. ತಾವು ಹೊಸ ಸಂಪ್ರದಾಯ ಧರ್ಮಗಳಿಗೆ ಸೇರಿದವರೆಂದು ಭಾವಿಸುತ್ತಲೇ ಇರಲಿಲ್ಲ. ಕ್ರೈಸ್ತ ಹಾಗೂ ಇಸ್ಲಾಂ ಧರ್ಮಗಳ ನಡುವಿನ ವಿರೋಧದಂತೆ ಹಿಂದೂ ಮತ್ತು ಬೌದ್ಧ ಧರ್ಮಗಳ ನಡುವೆ ವಿರೋಧ ಎಂದೂ ಇರಲಿಲ್ಲ ಹಾಗೂ ಅವು ಒಟ್ಟಿಗೆ ಬಾಳಿದ್ದವು.
ನೇಪಾಳಿ ಹಸ್ತಪ್ರತಿಗಳ ಆಧಾರದ ಮೇಲೆ ಪ್ರೊಫೆಸರ್ ಸೆಸಿಲ್ ಬೆಂಡಾಲ್ ಬೌದ್ಧ ಧರ್ಮವು ಸ್ವಾಭಾವಿಕವಾಗಿಯೇ ನಾಶ ಹೊಂದಿತು ಎಂಬುದನ್ನು ತೋರಿಸಿಕೊಟ್ಟವರು. ಇದಲ್ಲದೆ ಬುದ್ಧಗಯೆಯ ದೇವಸ್ಥಾನದ ಮೊಕದ್ದಮೆಯಲ್ಲಿ ನಿವೇದಿತಾ ಗಮನಾರ್ಹ ಪಾತ್ರವನ್ನು ವಹಿಸಿದಳು. ಶೈವ ಪಂಥಕ್ಕೆ ಸೇರಿದ ಮಹಂತರೊಬ್ಬರ ವಶದಲ್ಲಿ ದೇವಸ್ಥಾನವು ಬುದ್ಧರಿಗೆ ಸೇರಬೇಕೆಂದು ಅನಾಗರಿಕ ಧರ್ಮಪಾಲನು ಆ ಮೊಕದ್ದಮೆಯನ್ನು ಹೂಡಿದ್ದನು. ನಿವೇದಿತಾ ಬುದ್ಧಗಯೆ ಹಿಂದೂ ಧರ್ಮ ಸಮುಚ್ಚಯ ಕೇಂದ್ರವಾಗಬೇಕು, ಕೇವಲ ಮತೀಯ ಗಲಭೆಯ ಕೈಗೊಂಬೆ ಆಗಬಾರದು ಎಂದು ಭಾವಿಸಿ ಮೇಲೆ ವಿವರಿಸಿದ ತನ್ನ ಭಾವನೆಗಳನ್ನು ಅನೇಕ ಲೇಖನಗಳ ಮೂಲಕ ಪ್ರಕಟಿಸಿದಳು. ನಂತರ ಬಿಡುವಿರದ ಕೆಲಸಗಳ ನಡುವೆ ನಿವೇದಿತಾ ವಿದ್ಯಾಲಯವನ್ನು ಕಡೆಗಣಿಸಲಿರಲಿಲ್ಲ. ಸೋದರಿ ಕ್ರಿಸ್ಟೈನ್, ಮಿಸ್ ಬೆಟ್ ಅದನ್ನು ನೋಡಿಕೊಳ್ಳುತ್ತಿದ್ದರು. ತನ್ನ ಯಾತ್ರೆಗಳ ನಂತರ ಹೊಸ ಶಿಕ್ಷಣ ಪದ್ಧತಿಯನ್ನು ಪ್ರಾರಂಭಿಸಲು ನಿವೇದಿತಾ ನಿಶ್ಚಯಿಸಿದಳು. ತನ್ನ ಶಾಲೆಯಲ್ಲಿ 47 ಮಕ್ಕಳ ಬಗೆಗೂ ಅವರ ಸ್ವಾಭಾವಿಕ ಬೌದ್ಧಿಕ ಮಟ್ಟ ಮೊದಲಾದವುಗಳನ್ನು ತನ್ನ ಪುಸ್ತಕದಲ್ಲಿ ದಾಖಲಿಸಿ ಅವರ ಪ್ರಗತಿಯ ಬಗ್ಗೆ ಸದಾ ಗಮನವಹಿಸುತ್ತಿದ್ದಳು. ಮಕ್ಕಳು ಅವಳನ್ನು ತುಂಬ ಪ್ರೀತಿಸುತ್ತಿದ್ದವು. ವಿದೇಶದಿಂದ ಬಂದವಳಾದರೂ ಅವಳು ಯಾವಾಗಲೂ ಭಾರತ ಮತ್ತು ಭಾರತದ ಶ್ರೇಷ್ಠತೆಯ ಬಗ್ಗೆಯೇ ಹೇಳುತ್ತಿದ್ದಳು.
The selfless man is the thunderbolt. Let us strive only for selflessness, and we become a weapon in the
hands of God by Sister Nivedita.